ನಮಸ್ಕಾರ ಸ್ನೇಹಿತರೆ, Shareenatalk ಚಾನೆಲ್ಗೆ ಸ್ವಾಗತ. ಇಂದು Kareeshmakapoor ಅವರ ಮಾಜಿ ಪತಿ ಸಂಜಯ್ ಕಪೂರ್ ಅವರ ಮೂವತ್ತು ಸಾವಿರ ಕೋಟಿ ಆಸ್ತಿ ಹಾಗೂ ನಕಲಿ ವಿಲ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಒತ್ತಿ ಹಾಗೂ ಶೇರ್ ಮಾಡಿ. Kareeshmakapoor ಅವರ ಮಾಜಿ ಪತಿ ಸಂಜಯ್ ಕಪೂರ್ ನಿಧನವಾದ ಬಳಿಕ ಕುಟುಂಬದಲ್ಲಿ ದೊಡ್ಡ ಆಸ್ತಿ ಹೋರಾಟ ಶುರುವಾಗಿದೆ. ಸಂಜಯ್ ಕಪೂರ್ ಅವರ ಸುಮಾರು ಮೂವತ್ತು ಸಾವಿರ ಕೋಟಿ ಮೌಲ್ಯದ ಬಿಸಿನೆಸ್ ಮತ್ತು ಪ್ರಾಪರ್ಟಿ ಈಗ ವಿವಾದದ ಮಧ್ಯದಲ್ಲಿದೆ. ಕರಿಷ್ಮಾ ಸಂಜಯ್ ಮಕ್ಕಳಾದ ಸಮೈರಾ ಮತ್ತು ಕಿಯಾನ್ ತಮ್ಮ ಹಕ್ಕಿಗಾಗಿ ದೆಹಲಿ ಹೈಕೋರ್ಟ್ಗೆ ಹೋಗಿದ್ದಾರೆ. ಅವರ ಆರೋಪ ಏನು ಗೊತ್ತಾ? ನಾವು ತಂದೆಯ ನಿಜವಾದ ವಾರಿಸುದಾರರು, ತೋರಿಸಲಾಗಿರುವ ಹೊಸ ವಿಲ್ ನಕಲಿ ಎಂದಿದ್ದಾರೆ. ಇನ್ನೂ ಶಾಕ್ ಏನೆಂದರೆ, ಸಂಜಯ್ ಕಪೂರ್ ಅವರ ತಾಯಿ ರಾಣಿ ಕಪೂರ್ ಕೂಡ ಕರಿಷ್ಮಾ ಮತ್ತು ಮಕ್ಕಳ ಬದಿಯಲ್ಲಿದ್ದಾರೆ. ಅವರು ಹೇಳಿದ್ದು, ನನ್ನ ಮಗ ಪ್ರಿಯಾ ಕಪೂರ್ಗೆ ಎಲ್ಲಾ ಆಸ್ತಿ ಬಿಟ್ಟು ಹೋಗುತ್ತಾರೆ ಅನ್ನೋದು ಸಾಧ್ಯವೇ ಇಲ್ಲ. ಈಗ ಕೋರ್ಟ್ ಮುಂದಿರುವ ದೊಡ್ಡ ಪ್ರಶ್ನೆ, ವಿಲ್ ನಿಜವಾ ಅಥವಾ ನಕಲಿಯಾ? ಆಸ್ತಿ ಯಾರಿಗಾಗಬೇಕು? ವಿಚಾರಣೆ ಮುಂದುವರಿಯುತ್ತಿದ್ದು, ಇದು ಬಾಲಿವುಡ್ನ ಅತಿ ದೊಡ್ಡ ಆಸ್ತಿ ವಿವಾದಗಳಲ್ಲಿ ಒಂದಾಗಿದೆ..